ಹಲೋ, ಎಲ್ಲರಿಗೂ ನಮಸ್ತೆ. ಇವತ್ತಿನ ದಿನ ನಾವು black pepper ಹೇಗೆ ನೆಡೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ನಾವೀಗ ನರ್ಸರಿಯಿಂದ ತಂದಂಥ ಗಿಡ, ಏನು ಮೆಣಸಿನಕಾಳಿನ ಗಿಡ ಏನಿದೆ, ಅದರಲ್ಲಿ ವೈರಸ್ ಇದೆಯಾ ಇಲ್ಲ ಅನ್ನೋದನ್ನು ಫಸ್ಟ್ ಚೆಕ್ ಮಾಡ್ಕೋಬೇಕು. ಇದ್ದರೆ ಅದನ್ನು ಫಸ್ಟ್ ತೆಗ್ದಾಕ್ಬಿಡ್ಬೇಕು. ಆಮೇಲೆ ಸಿ ಒ ಸಿನೇ ಅಪ್ಲೈ ಮಾಡಬೇಕು. ಸಿ ಒ ಸಿ ಅಪ್ಲೈ ಮಾಡೋದ್ರಿಂದ ನಿಮಗೆ ಆ ಗಿಡ ಅಲ್ಲಿನ ವೆದರಿಗೆ, ನರ್ಸರಿ ವೆದರಲ್ಲಿರೋಂಥದ್ದು ಅಥವಾ ಆ ಮಣ್ಣಿನಲ್ಲಿ ಸಾಯಿಲ್ ಬರ್ನ್ ಆಗಿರ್ಬೋದು, ಬ್ಯಾಕ್ಟೀರಿಯಾ ಆಗಿರ್ಬೋದು, ಫಂಗಸ್ ಆಗಿರ್ಬೋದು, ನಮ್ಮ ಮಣ್ಣಿಗೆ ಬಂದು ಯಾವುದೇ ರೀತಿಯ ಹಾನಿ ಮಾಡಲ್ಲ. ಹಾನಿ ಮಾಡಲ್ಲ ಅಂತದಕ್ಕೋಸ್ಕರ, ತಡೆಗಟ್ಟಕ್ಕೋಸ್ಕರ ಸಿ ಒ ಸಿ ಅಪ್ಲೈ ಮಾಡಬೇಕು. ಇದನ್ನು ಅಪ್ಲೈ ಮಾಡಾದ ತಕ್ಷಣ ಒಂದು fifteen to twenty days fifteen to twenty days ಆದಮೇಲೆ ನಾವು ಅದಕ್ಕೆ ಒಂದು ಸೂಕ್ಷ್ಮಾಣು ಜೀವಿಗಳನ್ನು ಕೊಡಬೇಕಾಗುತ್ತೆ. ಸೂಕ್ಷ್ಮಾಣು ಜೀವಿಗಳಂದರೆ ವ್ಯಾಮ್ ಆಗಿರ್ಬೋದು, ಟೈಕೋಡ್ರಾಮ್ ಆಗಿರ್ಬೋದು, ಇಂಥವನ್ನ ಯೂಸ್ ಮಾಡಬೇಕಾಗತ್ತೆ. ಸಮಥಿಂಗ್ ಬೇರೆ ಕಂಪ್ನಿಗಳದ್ದು ಇದ್ದಾವೆ, ನಂಗೆ ಅಷ್ಟೊಂದು ಗೊತ್ತಿಲ್ಲ. ವ್ಯಾಮು, ಟೈಕೋಡ್ರಾಮು one of the best, okay, ಅಡ್ಡಿಲ್ಲ, ಚೆನ್ನಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ಅದು ಸೂಕ್ಷ್ಮಾಣುಜೀವಿಗಳು ಅಪ್ಲೈ ಆದಮೇಲೆ ಒಂದು ಟೆನ್ ಡೇಸ್ ಒಳಗಡೆ, ಏಯ್ಟ್ ಟು ಟೆನ್ ಡೇಸ್ ಒಳಗಡೆನೆ ಒಂದು ಸ್ಟಾರ್ಟೆಡ್ ಫರ್ಟಿಲೈಸರ್ ಕೊಡಬೇಕಾಗತ್ತೆ. ಸ್ಟಾರ್ಟೆಡ್ ಫರ್ಟಿಲೈಸರ್ ಅಂದರೆ ಎಸ್ ಎಸ್ ಪಿ ಒಂದು twenty gram and granular insecticide granular insecticide ಒಂದು ಫೈವ್ ಗ್ರಾಮ್ ಕೊಡಬೇಕಾಗತ್ತೆ. ಇದು ಹೆಲ್ದಿ ಗ್ರೋತಿಗೆ ಒಳ್ಳೆಯದು, ಹಾಗೆ ಮತ್ತು ಒಳ್ಳೆ ಪ್ರಾಕ್ಟೀಸ್ ಕೂಡ ಆಗುತ್ತೆ. ಆ್ಯಂಡ್ ಮತ್ತೆ ಹಾಗೆ ಸ್ಕಿಪ್ ಮಾಡಬೇಡಿ, ಇದರಲ್ಲಿ ಕಂಪ್ಲೀಟಾಗಿ ನಿಮಗೆ ಡೀಟೇಲ್ಸ್ ಕೊಟ್ಟಿದ್ದೀನಿ, ಹೇಗೆ ನೆಡಬೇಕು, ಹೇಗೆ ಏನು ಅನ್ನೋದನ್ನು ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿದ್ದೀನಿ ಮೆಣಸಿನ ಬಳ್ಳಿನ, ಅದನ್ನು ಕೂಡ ನೋಡಿ.
ಕವರ್ ಇಷ್ಟೇ ಹಿಂಗೆ ತಗೋಬೇಕು. ಎರಡು ಸೈಡ್ ನೋಡ್ರಿ ಕವರ್ ಹೆಂಗೆ ತೊಗೊಂಡಿದ್ದೀವಿ ಅಂತ. ಈ ಥರ ಹಿಂಗೆ ತಗೋಬೇಕು. ಇಡಕ್ಕ ಸ್ವಲ್ಪ ಕ್ರಾಸ್ ಮಾಡಿಬಿಡು. ಮರದಿಂದ ಅರ್ಧ ಅಡಿ ದೂರದಲ್ಲಿ, ಅರ್ಧ ಅರ್ಧ ಅಡಿ ಸಾಕು. ಈ ಥರ ಏನಿರಬೇಕು ಅಟ್ಲೀಸ್ಟ್. ಹ್ಞೂ, ಹಿಂಗೆ ಈ ಥರ ಕ್ರಾಸ್ ಮಾಡಿ ಈ ಥರ ಹಿಂಗೆ ನೆಟ್ಟರೆ ಅಡ್ಡಿಲ್ಲ. ಹಿಂಗೆ ಇದ್ದಲ್ಲಿ ಕಳೆ ತಗೊಳ್ರಿ, ಆದಷ್ಟು ಕಳೆ ಇರಬಾರ್ದು ಆದಷ್ಟು ನೆಡಬೇಕಾದ್ರೆ. ಮಣ್ಣು ಹೆಂಗೆ ಕೊಡ್ತಾರೆ ಅಂತಂದು ನೋಡ್ರಿ. ಮಣ್ಣು ಈ ಏನು ಈ ಏನಲ್ಲ, ನೀರು ಹೋಗ್ದಿದ್ದಂಗೆ ಈಗ ಸದ್ಯಕ್ಕೆ ಜಾಸ್ತಿ ನೀರು ಹೋಗ್ದಿದ್ದಂಗೆ ತೊಳಿದಿದ್ದಂಗೆ ಜಾಸ್ತಿ ಕ್ರಾಸು ಕ್ರಾಸ್ ಈ ಈ ಆ್ಯಂಗಲಲ್ಲಿ ಮಲ್ಸ್ಬೇಕು. ಹಾಂ, ಆ ಏನಿದೆಯಲ್ಲ ಏನು ಸ್ವಲ್ಪ ಸ್ಲೋಪ್ ಮಾಡ್ಕೊ ಅಷ್ಟೆ. ಈ ಥರ ಹಿಂಗೆ ಹೊಡೆದಾಗ ಹೆಂಗೆ ಗೊತ್ತಾ, ಇದುಂಟಲ್ಲ ಈ ಹಿಂಗೆ ಗಿಡ ಹಿಂಗೆ ಕೂರ್ಬೇಕು ಹಿಂಗೆ ನೋಡ್ರಿ. ಬಳ್ಳಿ ಬೇರೆ ಹೆಂಗಿದೆ ನೋಡ್ರಿ. ಈ ಥರ ಇಲ್ಲಿ ಇಲ್ಲಿ ಇರಲಿ, ಏನು ತೊಂದರೆ ಆಗಲ್ಲ. ಇದರಲ್ಲಿ ಪ್ಲಾಸ್ಟಿಕ್ ಕ್ವಾಂಟಿಟಿ ಭಾಳ ಕಮ್ಮಿ ಇದೆ, ನಿಮ್ಗೇನು ತೊಂದರೆ ಆಗಲ್ಲ ನೋಡಿ. ಈಗ ಇಡಬೇಕಾದ್ರೂ ಅಷ್ಟೇ ಅಕ್ಕ ಕ್ರಾಸ್ ಮಾಡಿ ಇಡ್ರಿ. ಗಾತ ಮಾಡ್ಯಾರೆ ಅಲ್ಲಿಗೆ ಫಸ್ಟಿಗೆ ಒಂಚೂರು ಮಣ್ಣು ಹಾಕಳ್ರಿ ಆ ಎಡ್ಜಿಗೆ ಸ್ವಲ್ಪ ಗಾತ ಮಾಡ್ಯಾರೆ, ಜಾಸ್ತಿ ಗಾತ ಆಯ್ತದು. ಜಾಸ್ತಿ ಗಾತನೂ ಮಾಡಬಾರ್ದು ಆ್ಯಕ್ಚುಲಿ ಹೇಳಬೇಕು ಅಂದರೆ. ಒಂದು ಸ್ವಲ್ಪ ಕಮ್ಮಿ ಗಾತ ಆದರೂ ಓಕೆ. ಅರ್ಧ ಅಡಿ ಸಾಕು, ಅರ್ಧ ಅಡಿ ಸಾಕು, ಜಾಸ್ತಿ ಏನು ಬೇಡ. ಅರ್ಧ ಅಡಿ ಮಾಡಿರಿ ಸಾಕು. ಈ ಥರ ಹಿಂಗೆ ಗಿಡಕ್ಕೆ ಹೋದಾಗ ಈ ಥರ ಬೆಳಗಿನ ಬಿಸಿಲು ಇವಕ್ಕೆಲ್ಲ ಏನು ಗಿಡ ಎಫೆಕ್ಟ್ ಆಗಲ್ಲ, ಅದ್ರ ಬಗ್ಗೆ ಏನು ಟೆನ್ಷನ್ನೇ ಮಾಡಿಬಿಡಿ. ಇಳಿ ಬಿಸಿಲು ಅನ್ನೋದು ಭಾಳ ಡೇಂಜರು ಈ ಬಳ್ಳಿಗಳಿಗೆ. ನೆಟ್ಟಾದಮೇಲೆ ಯಾವ ಥರ ಸಾಂಗೇನು ಕೊಚ್ಚು ಹಾಕಿದ್ದೀವಿ ಅಂತ. ಈ ಥರ ಹಾಕೋದ್ರಿಂದ ಕಳೆನೂ ತಪ್ಪುತ್ತೆ, ಮತ್ತು ಅದಕ್ಕೆ ಸಾರನೂ ಆಗುತ್ತೆ, ತೀರಾ ಬಿಸಿಲು ಹೊಡಿಯಲ್ಲ, ಎಲೆಗೂ ಡ್ಯಾಮೇಜ್ ಆಗಲ್ಲ. ಇನ್ನೂ ನಂಗೆ ಸಾಕಷ್ಟು ಕೆಲಸಗಳಿದೆ, ಇಷ್ಟೇ ವಿಡಿಯೋ ಮಾಡೋಕ್ಕಾಗೋದು. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you so much, bye.